ಏನು ಮುಟ್ಟಬಾರದು ನೀನು.
ಏನು ಮುಟ್ಟಕ್ಕಿಲ್ಲ.
ನಮಗೆ ಇವರಿಗೆ ಸಂಬಂಧವೇ ಇಲ್ಲ.
ಯಾವುದನ್ನಾದರೂ ಕುಡಿದೇನು, ನೀರನ್ನ ಮಾತ್ರ ಕುಡಿಲಿಕ್ಕಿಲ್ಲ, ಬಿಡ್ಲಿಕ್ಕಿಲ್ಲ, ಬಿಡ್ಲಿಕ್ಕಿಲ್ಲ. ಏನನ್ನ ಬೇಕಾದ್ರೂ ಕುಡಿದೇನು, ಏನುಂಟು? ಯಾವ ಹಣ್ಣಾದರೂ ಅಡ್ಡಿಲ್ಲ. ಇದು ನನ್ನ ಭೀಷಣವಾದ ಪ್ರತಿಜ್ಞೆ. ಇನ್ನು ಮುಂದೆ ಯಾವತ್ತೂ ನೀರನ್ನು ಸೇರಿಸಿ ಕುಡಿಯುವುದಿಲ್ಲ, ಹಾಗೆಯೇ ಕುಡಿತೇನೆ. ಅಲ್ಲ, ನೂರು ಕನಸುಗಳು ಹತ್ತನ್ನೇ ತೆರೆದಿಟ್ಟಿದ್ದೇನೆ, ಅದಕ್ಕೆ ಬೆಕ್ಕಸ ಬೆರಗಾಗಿದ್ದೀರಿ. ಇನ್ನು ತೊಂಬತ್ತೊಂದಕ್ಕೆ ಹೇಳಿದ್ರೆ ಏನಾಗ್ತಾ ಇದ್ರಿ? ನನಗೆ ಗೊತ್ತುಂಟು. ನನ್ನ ಹೆಂಡತಿಯಾದ ಮೇಲೆ ಹೆಂಡತಿ ಎದುರು ತೆರೆದಿರಿಸಬೇಕು ಅಂತ ಕಾಯ್ತಾ ಇದ್ದೆ. ಹಾಳು ಮಾಡ್ಬೇಕಲ್ಲ, ಎಂತ ಮಾಡ್ಲತ್ತ? ಏನ್ ಮಾಡ್ಬೇಕು? ಹೋಗಿ ಕುಂಭಮೇಳಕ್ಕೆ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಮುಳುಗಿಸಿ ಬರ್ಬೇಕಂತ ಅದಾದ್ರೂ ಮಾಡ್ತಿದ್ದೆ. ಶಿವರಾತ್ರಿ ಆಗೋಯ್ತು, ಎಂತ ಮಾಡ್ಲಿ? ಯಾರ ಹತ್ರ ಹೇಳ್ಕೊಳ್ಳಿ? ಒಂದಲ್ಲ ಎರಡಲ್ಲ, ನೂರು ಕನ್ಸು, ಹತ್ತು ಮಾತ್ರ ತೆಗೆದಿಟ್ಟಿದ್ದೆ, ಇನ್ ತೊಂಬತ್ತು ಎಲ್ಲ ತೆಗೆದಿಡ್ಬೇಕಾ? ಎಂತ ನಿನ್ವಾರ ನೀ ಈಗ ಮದುವೆ ಆದ್ರೆ ಸಾಯ್ತೆ, ನೀ ಮಾತಾಡಬೇಡ. ಮಾಮ
ಓ
ತನಯನೆಂದು ಕೇಳಿ ಜನಪವೆದಾಡಿ ಅನುಜಿಗೆಲ್ದನು ನುಡಿಯಲೆಂತು ಬಗೆಯ ಸೋದರೇ,
ಏನಾಯ್ತು
ನುಡಿಯಲೆಂತು ಬಗೆಯ ಸೋದರೇ, ಭವತಿ ಗೃಹವ ಬಿಡುತ್ತ ಪೋದಳೆಂಬ ಈ ಪರಿ ಒಡಲ ಜಾತ್ರೆ ಲಗ್ನ ಮುರಿದುದು ಕ್ಷಮಿಪುದೆಲ್ಲ ಒಡನೆ ನೀನು ಪುರವ ಸೇರುವುದು ಕ್ಷಮಿಸು.
ಅಣ್ಣ? ನನ್ನ ಸೊಸೆಯನ್ನು ಕರೆದುಕೊಂಡು ಬರ್ತೇನೆ ಎನ್ನುವುದಾಗಿ ಹೋದವ ಹಾಗೆ ಬರ್ತಾ ಇದ್ದಾನೆ. ಎಲ್ಲಿ ನನ್ನ ಸೊಸೆ?
ಅದಕ್ಕೂ ಮೊದಲು ನಿನಗೊಂದು ವಿಚಾರವನ್ನು ಹೇಳಬೇಕು.
ಮಾಮ, ಹೆಣ್ಣು ಬರ್ಲಿ, ಹೆಣ್ಣು.
ಸ್ವಲ್ಪ ತಡ್ಕೊಳ್ಳೋ.
ಸ್ವಲ್ಪ ತಡಿಯ, ಮಾವ ಏನೋ ಹೇಳ್ತಾ ಇದ್ದಾರೆ, ಗಂಭೀರದಲ್ಲಿದ್ದಾರೆ, ಸ್ವಲ್ಪ ತಡೆ.
ಗಂಭೀರ ನಾಳೆ ಮಾಡುವ. ಇವತ್ತು ಮದುವೆ ಪ್ರಥಮ ರಾತ್ರಿ ಆಗ್ಬೇಕು ಅಲ್ಲಿ ನನಗೆ ನನ್ನೊಟ್ಟಿಗೆ.
ನೋಡಿ ಅಮ್ಮ ಹೇಳ್ತಾ ಇದ್ದೇನೆ, ಸ್ವಲ್ಪ ತಡೆ. ಅಣ್ಣ.
ನಾನಾಡುವಂತಹ ಮಾತನ್ನ ಕೇಳಿ ಗಾಬರಿ ಆಗಬೇಡ.
ಹ್ಮ್ ಗಾಬರಿ ಯಾಕೆ?
ಹೌದು ತಂಗಿ, ನನ್ನನ್ನು ನೀನು ಮೊದಲಾಗಿ ಕ್ಷಮಿಸಬೇಕು. ನೀನು
ಕ್ಷಮಿಸುವಂತ ತಪ್ಪು ನೀನೇನ್ ಮಾಡಿದ್ದಿ?
ನಿಮ್ಮನ್ನ ಇಲ್ಲಿವರೆಗಾಗಿ ಮದುವೆ ಅನ್ನುವುದಾಗಿ ಕರೆಸಿಕೊಂಡವ ನಾನೇ ಇದ್ದೇನೆ.
ಹ್ಮ್
ಆದ್ರೆ ಇನ್ನು ನನಗೆ ಈ ಮದುವೆಯನ್ನ ಮಾಡಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ಲ ತಂಗಿ.
ಆಗುತ್ತಾ ಇಲ್ಲ?
ಅಂದ್ರೆ ಈಗಾಗಲೇ ನನ್ನ ಮಗಳು ಯಾರೊಬ್ಬನೊಟ್ಟಿಗೆ ಓಡಿ ಹೋಗಿದ್ದಾಳೆ, ತಂಗಿ, ಓಡಿ ಹೋಗಿದ್ದಾಳೆ.
ಹ್ಮ್
ಮರುಳಾಟಗೈವೆಯೇನೋ ಮರುಳಾಟ ಕೈವೆಯೇನು ಪತಿಗಿತ್ತ ವರವಚನ ಮರೆತೆಯೇನು? ಪತಿಗಿತ್ತ ವರವಚನ ಮರೆತೆಯೇನು? ಇಳಿಸದಂಗೆಗೆ ಸುತೆಯಳ ಪಿತ ನೀನು ಧರೆ ಬರವಿಯಂತೆ ಮೋಳ. ಮರುಳಾಟ ಕೈಯುವುದೇನು?
ಕ್ಷಮಿಸುವುದ? ನಿನ್ನ ಜನ್ಮಕ್ಕಿಷ್ಟು ಧಿಕ್ಕಾರ ಇರಲಿ. ಅಣ್ಣ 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 ಎನ್ನುವಾಗ ತಲೆ ಮೇಲೆ ಹೊತ್ಕೊಂಡಿದ್ನಲ್ಲ ನಿನ್ನನ್ನು. ತಲೆ ಮೇಲೆ ಹೊತ್ಕೊಂಡಿದ್ರು ಒಳ್ಳೆ ಸಗಣಿ ಮುಟ್ಟೆಯನ್ನು ಹೊತ್ಕೊಂಡ ಹಾಗಾಯ್ತು. ಅಲ್ಲದೆ ಹೋದ್ರೆ ಇಲ್ಲಿ ಬಂದು ಹೇಳುವುದೇನು, ಮಗಳು ಯಾರೊಟ್ಟಿಗೂ ಓಡಿ ಹೋಗಿದ್ದಾಳೆ, ನೀನೊಬ್ಬ ಅಪ್ಪನ, ಥೂ ನಿನ್ನ ಜನ್ಮಕ್ಕೆ. ಅಲ್ಲದೆ ಹೋದ್ರೆ ಗುರುಕುಲಕ್ಕೆ ಹೋದಂತ ಮಗಳು ಏನು ಮಾಡ್ತಾ ಇದ್ದಾಳೆ, ಎಲ್ಲಿಗೆ ಹೋಗುತ್ತಾಳೆ, ಯಾರೊಟ್ಟಿಗೆ ತಿರುಗುತ್ತಾಳೆ, ಇದನ್ನೆಲ್ಲ ತಿಳಿದುಕೊಳ್ಳಲಾಗದಂತ ನೀನೆಂತ ಅಪ್ಪನು? ನಾವಾಗಿ ಕೇಳಿದ್ದೇವ? ಇಲ್ಲವೇ ಇಲ್ಲ. ಅಂದು ನನ್ನ ಗಂಡನಿಗೆ ವಚನವನ್ನು ಕೊಟ್ಟವ ನೀನು, ನನ್ನ ಮಗಳನ್ನು ನಿನ್ನ ಮಗನಿಗೆ ಕೊಟ್ಟು ಮದುವೆ ಮಾಡ್ತೇನೆ, ಲೇಖನ ಬರೆ ಅಂತ ನಾನು ಹೇಳಿದ್ದೇನಾ? ಇಲ್ಲವೇ ಇಲ್ಲ. ನೀನಾಗಿಯೇ ಲೇಖನವನ್ನ ಬರೆದೆ ದಿಬ್ಬಣ ಸಹಿತರಾಗಿ ಇಲ್ಲಿವರೆಗಾಗಿ ಬನ್ನಿ ಮದುವೆ ಮಾಡಿಕೊಡ್ತೇನೆ ಎನ್ನುವ ಹಾಗೆ ನಂಬಿಕೊಂಡು ಇಲ್ಲಿವರೆಗಾಗಿ ಬಂದ್ರೆ ನೀನು ಮಾಡುವುದೇನು? ಈ ಸಭೆಯಲ್ಲಿ ನಮಗೆ ಅವಮಾನ, ಇಂದು ಮದುವೆ ಮಾಡಿಕೊಡುವುದಕ್ಕಾಗುವುದಿಲ್ಲ ಎನ್ನುವಾಗ ಹೇಳ್ತಾ ಇದ್ದೀಯ. ಅಣ್ಣ, ಯೋಚನೆ ಮಾಡು. ನಾನು ಮದುವೆಯ ಆಸೆಯನ್ನ ಹೊತ್ತು ಇಲ್ಲಿಯವರೆಗಾಗಿ ಬಂದೆ. ಮದುವೆ ಆಗದೆ ನೇರವಾಗಿ ನಮ್ಮ ನಾಡಿಗೆ ಸಾಕೇತಪುರದವರೆಗೆ ಹೋಗಿ ನಮ್ಮ ನಾಡಿನ ಪ್ರಜೆಗಳಿಗೆ ಹೇಗೆ ನಾನು ಮುಖವನ್ನು ತೋರಿಸಲಿ? ಇದ್ದ ಒಬ್ಬ ಮಗಳನ್ನು ನಿನಗೆ ನೋಡಿಕೊಳ್ಳುವುದಕ್ಕಾಗ್ಲಿಲ್ಲ ಅಂತಾದ್ರೆ ನಿಮ್ಮ ನಾಡಿನ ಜನರ ಗತಿ ಏನು? ಅವರನ್ನು ಹೇಗೆ ಪ್ರಜಾಪಾಲನೆ ಮಾಡ್ತೀಯ? ಥೂ! ಅಣ್ಣ, ಇಂದು ಈ ಸಭೆಯಲ್ಲಿ ನನಗೆ ಅವಮಾನ ಮಾಡಿದ್ದೀಯ. ಈ ಅವಮಾನವನ್ನು ನಾನು ಸಹಿಸಿಕೊಳ್ಳುವುದಿಲ್ಲ. ಒಂದಲ್ಲ ಒಂದು ದಿನ ನನಗಾದ ಅವಮಾನಕ್ಕೆ ಮುಂದೊಂದು ಸಂದರ್ಭದಲ್ಲಿ ದ್ವೇಷದ ಜ್ವಾಲೆಯಾಗಿ ಹೊತ್ತುರಿದು ಪ್ರತೀಕಾರವನ್ನು ತೀರಿಸಿ ತೀರಿಸಿಕೊಳ್ತೇನೆ.
ಕನ್ನಿಕೆಯ ನೀಡುವರ ದಿಪ್ಪಣವ ಕರೆಸ
ಯಾಕಷ್ಟು ಒದ್ದಾಟ ಮಾಡ್ತೀಯೋ?
ಕನ್ನಿಕೆಯ ನೀಡುವರ ದಿಪ್ಪಣವ ಕರೆಸುತ್ತ.
ನೀನು ಮನುಷ್ಯನು ಮಾರುವ ಎಂತ ಸುಧಾರಿಸ್ಕೊಳ್ಳುವುದ? ಒಂದಲ್ಲ ಎರಡಲ್ಲ ನೂರು ಕೆಲಸಗಳು ಹತ್ತನ್ನೇ ತೆರೆದಿಟ್ಟಿದ್ದೇನೆ. ಅದಕ್ಕೆ ಬೆಕ್ಕಸ ಬೆರಗಾಗಿದ್ದೀರಿ. ಇನ್ನು ತೊಂಬತ್ತನ್ನ ಕೇಳಿದ್ರೆ ಏನಾಗ್ತಾ ಇದ್ರಿ? ನನಗೆ ಗೊತ್ತುಂಟು. ನನ್ನ ಹೆಂಡತಿಯಾದ ಮೇಲೆ ಹೆಂಡತಿ ಎದುರು ತೆರೆದಿರಿಸಬೇಕು ಅಂತ ಕಾಯ್ತಾ ಇದ್ದೆ. ಹಾಳು ಮಾಡ್ಬೇಕಲ್ಲ, ಎಂತ ಮಾಡ್ಲದ್ದ? ಏನ್ ಮಾಡ್ಬೇಕು? ಹೋಗಿ ಕುಂಭಮೇಳಕ್ಕೆ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಮುಳುಗಿಸಿ ಬರ್ಬೇಕಂತ.
ಅದಾದ್ರೂ ಮಾಡ್ತಿದ್ದೆ. ಶಿವರಾತ್ರಿ ಆಗೋಯ್ತು, ಎಂತ ಮಾಡ್ಲಿ? ಯಾರ ಹತ್ರ ಹೇಳ್ಕೊಳ್ಳಿ? ಏ, ನಾನು ಹೆಣ್ಣು ಸಿಕ್ಕದೆ ಹೋದವನ? ಹೇಳಮ್ಮ, ಹೇಳು. ಎಷ್ಟು ಜನ ಬರ್ಲಿಲ್ಲ, ಎಷ್ಟು ಜನ ಬರ್ಲಿಲ್ಲ.
ಇಂಥ
ನಮ್ಮ ಮದ್ವೆ ಆಗಿ ನಮ್ಮ ಮದ್ವೆ ಆಗಿ ನಮ್ಮ ಮದ್ವೆ ಆಗಿ ನಮ್ಮ ಮದ್ವೆ ಆಗಿ ನಾ ಆಗ್ಲಿಲ್ಲ. ಯಾಕಾಗ್ಲಿಲ್ಲ? ನೀ ಹೇಳಿದ ಮಾತು ಏನ್ ಹೇಳಿದ್ದೆ ನೀನು?
ನಿಮ್ಮ ತಂದೆಗೆ ಕೊಟ್ಟ
ಅದಲ್ಲೇ ಮಾವನ ಮಗಳಿದ್ದಾಳೆ, ಏಕಪತ್ನಿ ವ್ರತಸ್ಥನಾಗಬೇಕು, ಶ್ರೀರಾಮಚಂದ್ರನಾಗಬೇಕು, ಕಾಡಿಗೆ ಮಾತ್ರ ಹೋಗಬಾರ್ದು ಅಂತ ಲೆಕ್ಕ ಹಾಕಿದ್ದೆ. ಆದ್ರೆ ಎಲ್ಲ ಮಾಡ್ಬಿಟ್ಟಲ್ಲ. ಅವಮಾನ, ಮೋಸ. ಅಮ್ಮ ಏನೋ ಪ್ರತಿಜ್ಞೆ ಮಾಡಿದ್ದಾಳೆ, ಎಂತ ಮಾಡಿದೆ ನೀನು?
ದ್ವೇಷ ತೀರ್ ತೀರಿಸಿಕೊಳ್ತೇನೆ
ಹಾ, ನಾನು ಅದನ್ನೇ ಮಾಡ್ತೇನೆ, ಬಿಡ್ಲಿಕ್ಕಿಲ್ಲ.
ಮಗನೇ. ಅವಮಾನ ಆದ ಸ್ಥಳದಲ್ಲಿ ಒಂದು ಕ್ಷಣವೂ ಕೂಡ ನಿಲ್ಲಬಾರದು.
ಸ್ವಲ್ಪ ನೀರು ಕುಡ್ಕತ್ನೆ.
ಇಲ್ಲಿ ಏನು ಮುಟ್ಟಬಾರದು ನೀನು.
ಆ, ಏನು ಮುಟ್ಟಕ್ಕಿಲ್ಲ.
ನಮಗೆ ಇವರಿಗೆ ಸಂಬಂಧವೇ ಇಲ್ಲ.
ಯಾವುದನ್ನಾದರೂ ಕುಡಿದೇನು, ನೀರನ್ನ ಮಾತ್ರ ಕುಡಿಲಿಕ್ಕಿಲ್ಲ. ಬಿಡ್ಲಿಕ್ಕಿಲ್ಲ, ಬಿಡ್ಲಿಕ್ಕಿಲ್ಲ. ಏನನ್ನ ಬೇಕಾದ್ರೂ ಕುಡಿದೇನು, ಏನುಂಟು? ಆ, ಯಾವ ಹಣ್ಣಾದರೂ ಒಡ್ಡಿಲ್ಲ.
ಮಗನೇ,
ಹಾ, ಇದು ನನ್ನ ಭೀಷಣವಾದ ಪ್ರತಿಜ್ಞೆ. ಇನ್ನು ಮುಂದೆ ಯಾವತ್ತೂ ನೀರನ್ನು ಸೇರಿಸಿ ಕುಡಿಯುವುದಿಲ್ಲ, ಹಾಗೆಯೇ ಕುಡಿತೇನೆ.
ಒಳ್ಳೇದಲ್ವ?
ಇಲ್ಲಿ ನೀ ಅಪ್ಪಲ್ಲ, ಅಪ್ಪ ನೀನು ಹೇಳ್ತಾವ.
ತಡ ಮಾಡುವುದಲ್ಲ, ನೇರವಾಗಿ
ಶುಂಠಿ ಸುಪ್ಪ, ಬದನೆಕಾಯಿ ಗೋವಿಂದ, ಪಡವಲಕಾಯಿ ಒಬ್ಬ ನೀ ಮಾಡ್ಕೊಂಡಿದ್ದ. ಬೇಡ, ಬಿಟ್ಟೆ. ಅಮ್ಮ ಸ್ವಲ್ಪ ಆಯಾಸ ತಕ್ಕಂತೆ ತಡಿ.
ನಮ್ಮ ನಾಡಿಗೆ ಹೋಗುವ. ಇಲ್ಲ ಬೇಡ, ನೀನು ಆಯಾಸ ತಗೊಳ್ಕೊಳ್ಳೋದು ಬೇಡ.
ಮಾವನೇ ಕರೆದ ಏನು? ಬಿಡ್ಲಿಕ್ಕಿಲ್ಲ ಅಂದೆ, ಮತ್ತೆ ಮತ್ತೆ ಬಿಡ್ಲಿಕ್ಕಿಲ್ಲ.
ನಿನ್ನ ಮನಸ್ಸಿನ ನೋವು ಏನಾಗ
ಎಂತ ಬೇಡವಾ? ಒಂದಲ್ಲ ಎರಡಲ್ಲ, ನೂರು ಕನ್ಸು. ಹೊತ್ತು ಮಾತ್ರ ತೆಗೆದಿಟ್ಟಿದ್ದೆ, ಇನ್ ತೊಂಬತ್ತು ಎಲ್ಲ ತೆಗೆದಿಡ್ಬೇಕಾ? ಎಂತ ನಿನ್ವಾರ ನೀ ಎತ್ತು ಈಗ ಮದುವೆ ಆದ್ರೆ ಸಾಯ್ತೆ. ನೀ ಮಾತಾಡಬೇಡ. ನೋವು ಚುಚ್ಚುತ್ತಾ ಉಂಟು, ಮುಳ್ಳು ಮುಳ್ಳು ಚುಚ್ಚುತ್ತಾ ಉಂಟು. ಯಾರ ಹತ್ರ ಹೇಳ್ಕೊಳ್ಳೋದು? ಬಿಡ್ಲಿಕ್ಕಿಲ್ಲ. ಮತ್ತೆ ಮತ್ತೆ ಆ ಇನ್ನು ನೀರು ಹಾಕೊಂಡು ಕುಡಿಯೋದೇ ಇಲ್ಲ.
ಹಾಗೆ.
ನಿನ್ನಾಳೆ, ನಿನ್ನ ಅಪ್ಪನಾಳೆ, ನಿನ್ನ ಅಪ್ಪನಾಳೆ ಅಂದೆ. ಆ, ಮತ್ತೆ ನಿಂತ್ಕೊಂಡಿದ್ದೆ, ಮಾನ್ ಮರ್ಯಾದಿಲ್ವಾ? ಬರ.